Hello friends, welcome back to Ranjupooja Tech in Kannada channel. ನಾನಿವತ್ತು ಏನರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ ಫ್ರೆಂಡ್ಸ್, ಮಹಿಳೆಯರಿಗಾಗಿ ಪ್ರತಿ ತಿಂಗಳು 800 ರೂಪಾಯಿ ಹಣನ ಕೊಡ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಈ 800 ರೂಪಾಯಿ ಹಣನ ಏನು ಕೊಡ್ತಾರೆ, ಹಾಗೆ ಈ ಯೋಜನೆ ಯಾವುದು ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಹಾಗೆ ಈ ಮಹಿಳೆಯರು ಹಣವನ್ನು ಪಡ್ಕೋಬೇಕು ಅಂತ ಅಂದರೆ ಕೆಲವೊಂದು ರೂಲ್ಸ್ಗಳಿದೆ, ಕೆಲವೊಂದು ಅರ್ಹತೆಗಳನ್ನ ನೀವು ಪಡ್ಕೊಂಡಿರ್ಬೇಕಾಗುತ್ತೆ. ಅಂಥ ಮಹಿಳೆಯರಿಗೆ ಮಾತ್ರ ಹಣವನ್ನು ಕೊಡೋದಕ್ಕೆ ಸಾಧ್ಯ. ಅದು ಯಾವುದು, ಅದ್ರ ಬಗ್ಗೆ ಏನು ಅನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಹಾಗೆ ಇದೇ ರೀತಿಯಾದಂಥ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಮ ಫೋನ್ಗೆ ಬರಬೇಕು ಅಂತ ಅಂತಿದ್ರೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ಈ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು 800 ರೂಪಾಯಿ ಹಣವನ್ನು ಹೇಗೆ ಕೊಡ್ತಾರೆ ಅಂತ ನೋಡೋದಾದರೆ, ನೀವು ನೋಡಿರ್ಬೋದು, ಪ್ರಸ್ತುತ ದಿನಗಳಲ್ಲಿ ಗೃಹಲಕ್ಷ್ಮಿ ಹಣ ಅಂತೇಳಿ ನಿಮಗೆ ತಿಂಗಳ ತಿಂಗಳ 2000 ರೂಪಾಯಿ ನಿಮ್ಮ ಖಾತೆಗೆ ಹಾಕ್ತಿದ್ರು. ಅದೇ ರೀತಿಯಾಗಿ ಈ ಒಂದು ಯೋಜನೆಯಲ್ಲೂ ಕೂಡ ನೀವು ಪ್ರತಿ ತಿಂಗಳು 800 ರೂಪಾಯಿ ಹಣವನ್ನು ಮಹಿಳೆ ಯಾರು ಅರ್ಜಿ ಹಾಕಿರ್ತಾರೆ ನೋಡಿ, ಅಂಥ ಮಹಿಳೆ ಫಲಾನುಭವಿಗಳಿಗೆ ಜಮಾ ಮಾಡ್ತಾರೆ. ಹಾಗೆ ಈ ಯೋಜನೆ ಅಡಿಯಲ್ಲಿ ನೀವು ಮಹಿಳೆಯರು ಹಣವನ್ನು ಪಡ್ಕೋಬೇಕು ಅಂತ ಅಂದರೆ ಎಲ್ಲರೂ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಂದು ಅರ್ಹತೆ ಇರುವಂಥ ಮಹಿಳೆಯರು ಮಾತ್ರ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಆ ಯೋಜನೆ ಯಾವುದು, ಏನು ಅರ್ಹತೆಗಳಿರಬೇಕು ಅಂತೇಳಿ ನೋಡೋಣ. ಆದರೆ ಈ ಒಂದು ಯೋಜನೆ ಉದ್ದೇಶ ಏನು ಅಂತ ಅಂದರೆ, ಮಹಿಳೆಯರು ಸ್ವಂತವಾಗಿ ಅವರು ಸ್ವಾವಲಂಬಿಯಾಗಿ ಅವ್ರು ಇರಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆ ಮುಖಾಂತರ ಹಣವನ್ನು ಕೊಡ್ತಿದ್ದಾರೆ. ನೀವು ನೋಡ್ಬೋದು, ಎಷ್ಟೋ ಸ್ಕೀಮ್ಗಳು ಬಂದಿದೆ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕೋದಕ್ಕೋಸ್ಕರ ಬೇರೆ ಥರದ ಯೋಜನೆ ಎಲ್ಲ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಯೋಜನೆ ಕೂಡ ಒಂದು ಅಂತ ಹೇಳ್ಬೋದು. ಹಾಗಾದರೆ ಈ ಯೋಜನೆ ಹೆಸರು ಏನು ಅಂತೇಳಿ ನೋಡೋದಾದರೆ ಮನಸ್ವಿನಿ ಯೋಜನೆ ಅಂತ. ಈ ಮನಸ್ವಿನಿ ಯೋಜನೆ ಮುಖಾಂತರ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಹಣವನ್ನು ಪಡ್ಕೊಳ್ಳೋದಿಕ್ಕಾಗೋದಿಲ್ಲ. ಯಾಕಂದರೆ ಈ ಯೋಜನೆಗೆ ಕೆಲವೊಂದು ಅರ್ಹತಾ ಮಾನದಂಡಗಳಿದೆ. ಅಂದರೆ 40 ವರ್ಷದಿಂದ 64 ವರ್ಷದ ಮಹಿಳೆ ಅಭ್ಯರ್ಥಿಗಳು ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಈ ಯೋಜನೆ ಮುಖಾಂತರ ನೀವು ಪ್ರತಿ ತಿಂಗಳು 800 ರೂಪಾಯಿ ಹಣವನ್ನು ಪಡ್ಕೋಬೋದು. ಅದು ಉಚಿತವಾಗಿ. ನೀವು ಅರ್ಜಿ ಹಾಕ್ದೋರಿಗೆಲ್ಲ ಹಣ ಬರುತ್ತೆ, ಆದರೆ ನೀವು ಅರ್ಹತೆಗಳು ಹೊಂದಿದ್ರೆ ಅಷ್ಟೇ ಅರ್ಜಿ ಹಾಕ್ದೋರಿಗೆ ಹಣ ಬರುತ್ತೆ. ಸರ್ಕಾರದಿಂದ ಈ ಒಂದು ಹಣ ಅವ್ರ ನೇರವಾಗಿ ಅವ್ರ ಖಾತೆಗೆ DBT ಆಗುತ್ತೆ. ಹಾಗಾದರೆ ಎಂಥ ಮಹಿಳೆಯರು ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು ಅಂತೇಳಿ ನೋಡೋದಾದರೆ, ನಮ್ಮ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ 40ರಿಂದ 64 ವರ್ಷದೊಳಗಿರುವಂತಹ ಮಹಿಳೆಯರು, ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರು ಇರ್ತಾರೆ ನೋಡಿ, ಅಂಥವ್ರು ಈ ಯೋಜನೆಗೆ ಅರ್ಜಿನ ಹಾಕೋದಿಕ್ಕೆ ಸಾಧ್ಯ. ಹಾಗಾದರೆ ಅವರಿಗೇನು ಕೊಟ್ಟರು ಅಂತ ನೋಡೋದಾದರೆ, ಆರ್ಥಿಕ ಸೌಲಭ್ಯವನ್ನು ಒದಗಿಸ್ಕೋಸ್ಕರ ಒಂದು ಉದ್ದೇಶದಿಂದ ಈ ರಾಜ್ಯ ಸರ್ಕಾರ ಅವ್ರಿಗೆ ಈ ಒಂದು ಯೋಜನೆಯನ್ನು 2013ರಲ್ಲಿ ಜಾರಿಗೆ ತಂದರು. ಹಾಗೆ ನೀವು ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರಾಗಿದ್ದರೂ ಕೂಡ ನೀವು ಈ ಯೋಜನೆಯಿಂದ ಹಣವನ್ನು ಪಡ್ಕೋಬೇಕು ಅಂತ ಅಂದರೆ ಕೆಲವೊಂದು ರೂಲ್ಸ್ ಇದೆ. ಅದು ಏನು ಅಂತೇಳಿ ನೋಡೋಣ. ನೀವೀಗೇನಾದರೂ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಕೊಡ್ತಿರ್ಬೋದು, ಹಾಗೆ ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ದೇವದಾಸಿ ವೇತನ ಆಗಿರ್ಬೋದು, ಅಂಗವಿಕಲ ವೇತನ ಆಗಿರ್ಬೋದು, ಈ ರೀತಿಯಾದಂತಹ ತಿಂಗಳ ತಿಂಗಳ ಕೊಡುವಂತಹ ಸ್ಕೀಮ್ಗಳಿದೆ ನೋಡಿ. ಅದ್ರ ಮುಖಾಂತರ ನೀವು ಯಾವುದೇ ಆದಂಥ ಹಣವನ್ನು ಪಡ್ಕೋತಿರಬಾರ್ದು. ಅಂಥ ಮಹಿಳೆಯರಿಗಷ್ಟೇ ಕೊಡೋದಕ್ಕೆ ಸಾಧ್ಯ.
ಹಾಗೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ 32,000 ರೂಪಾಯಿಗಿಂತ ಕಡಿಮೆ ಇರಬೇಕಾಗಿರುತ್ತೆ. ನೀವೇನಾದರೂ ಈ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂತ ಅಂತಿದ್ರೆ ಅದಕ್ಕೆ ಕೆಲವೊಂದು ದಾಖಲೆಗಳನ್ನ ನೀವು ಹೊಂದಿರಬೇಕಾಗಿರುತ್ತೆ. ಆ ದಾಖಲೆಗಳು ಯಾವುದು ಅಂತೇಳಿ ನೋಡೋಣ. ಮೊದಲನೇದಾಗಿ ನಿಮ್ಮ ಹತ್ರ BPL card ಇರಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೆ ಎಲೆಕ್ಷನ್ ವೋಟರ್ ID card ಬೇಕಾಗಿರುತ್ತೆ. ಹಾಗೆ ನಿಮ್ಮದು ವಾಸಸ್ಥಳ ದೃಢೀಕರಣ ಕೊಡಬೇಕಾಗುತ್ತೆ. ನೀವೇನಾದರೂ ಮದುವೆ ಆಗಿಲ್ಲ ಅಂತ ಅನ್ನೋಕ್ಕೋಸ್ಕರ ಒಂದು ಪ್ರೂಫ್ ಕೊಡಬೇಕಾಗುತ್ತೆ ಅವ್ರಿಗೆ. ಹಾಗೆ ನಿಮ್ಮದು ಮದುವೆ ಆಗಿ ನೀವು ವಿಚ್ಛೇದಿತ ಆಗಿದ್ರಿ ಅಂತ ಅಂದರೆ ನಿಮ್ಮದು ಒಂದು ಪ್ರಮಾಣ ಪತ್ರ ಕೊಡಬೇಕಾಗುತ್ತೆ. ಹಾಗೆ ಬ್ಯಾಂಕ್ ಅಕೌಂಟ್ ಇರಬೇಕಾಗುತ್ತೆ. ಬ್ಯಾಂಕಲ್ಲಾದರೂ ಸರಿ ಅಥವಾ ಅಂಚೆ ಕಚೇರಿಯಲ್ಲಾದರೂ ಸರಿ ಒಂದು ಖಾತೆ ಇರಬೇಕಾಗುತ್ತೆ ನಿಮ್ಮ ಹೆಸರಲ್ಲಿ. ಹಾಗೆ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ನೀವೇನಾದರೂ ಈ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂತಿದ್ರೆ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ರೀತಿಯಾಗಿ ನಿಮ್ದು ಎಲ್ಲ ಪ್ರೂಫ್ಗಳಿತ್ತು ಅಂತ ಅಂದರೆ ಈ ಯೋಜನೆ ಮುಖಾಂತರ ನೀವು ತಿಂಗಳ ತಿಂಗಳ 800 ರೂಪಾಯಿ ಹಣವನ್ನು ನೀವು ಪಡ್ಕೋಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.